ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ G S S study circle Indi ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಅರವತ್ತು ಟಾಪಿಕ್ ಸರಣಿಯ ಮುಂದುವರೆದ ಭಾಗ, ಇದು ಭಾಗ ಮೂವತ್ತೊಂದು ಆಗಿರುತ್ತೆ. ಭಾರತದ ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ತಿಳಿದುಕೊಳ್ತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ಅಂತಕ್ಕಂಥದ್ದು. ವಿಧಿ ನೂರ ಇಪ್ಪತ್ತ್ನಾಲ್ಕರಿಂದ ನೂರ ನಲವತ್ತೇಳನೇ ವಿಧಿಗಳು ಸುಪ್ರೀಂ ಕೋರ್ಟ್ ಬಗ್ಗೆ ತಿಳಿಸ್ತಾ ಹೋಗ್ತದೆ. ಸುಪ್ರೀಂ ಕೋರ್ಟ್ ಅಂದರೆ ಏನು, ಭಾರತಕ್ಕೆ ಸುಪ್ರೀಂ ಕೋರ್ಟ್ ಯಾವಾಗ ಸ್ಥಾಪನೆ ಆಯಿತು, ಹಾಗೆ ಭಾರತದ ಸುಪ್ರೀಂ ಕೋರ್ಟನ್ನು ನ್ಯಾಯಾಲಯದ ಸ್ತಂಭ ಅಂತೇಳಿ ಕರೆಯಲಾಗ್ತದೆ, ಸಂವಿಧಾನದ ರಕ್ಷಕ ಅಂತೇಳಿ ಕರೆಯಲಾಗ್ತದೆ. ಹಾಗೆ ಭಾರತದ ಸುಪ್ರೀಂಕೋರ್ಟ್ ದೇಶದ ಅತ್ಯುನ್ನತ ನ್ಯಾಯಾಲಯವಾಗಿದೆ. ಹಾಗೆ ಭಾರತೀಯ ಸಂವಿಧಾನದ ರಕ್ಷಣೆ ಮತ್ತು ಅದರ ಉಲ್ಲೇಖಿಸಲಾದ ಮೂಲಭೂತ ಹಕ್ಕುಗಳನ್ನು ಕಾಪಾಡುವ ಜವಾಬ್ದಾರಿ ಯಾವುದು ಸುಪ್ರೀಂ ಕೋರ್ಟ್ ಹೊತ್ತಿರ್ತಕ್ಕಂಥದ್ದು. ಕೊನೆಯದಾಗಿ ಭಾರತ ಸಂವಿಧಾನವನ್ನು ಅರ್ಥೈಸುವ ಜವಾಬ್ದಾರಿ ಕೂಡ ಸುಪ್ರೀಂ ಕೋರ್ಟ್ಗೆ ಇರ್ತಕ್ಕಂಥದ್ದು. ಪ್ರಮುಖ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಎಲ್ಲ ಅಂಶಗಳನ್ನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ವಿ. ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಎಸ್, ಭಾರತದ ಸುಪ್ರೀಂಕೋರ್ಟ್ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಭಾರತದ ಸುಪ್ರೀಂ ಕೋರ್ಟ್ನ ಧ್ಯೇಯವಾಕ್ಯ ಏನು ಅಂತೇಳಿ ಕೇಳ್ತಾ ಹೋಗ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ. ಯಥೋ ಧರ್ಮ ತಥೋ ಜಯ ಅಂತಕ್ಕಂಥದ್ದು. ಎಲ್ಲಿ ಧರ್ಮವಿರುತ್ತೆ ಅಲ್ಲಿ ಯಾವಾಗಲೂ ಜಯ ಕಾಣುತ್ತೆ ಅಂತಕ್ಕಂಥದ್ದು ಇದರ ಅರ್ಥ. ಯಥೋ ಧರ್ಮ ತಥೋ ಜಯ ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ನ ಧ್ಯೇಯವಾಕ್ಯವಾಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟ್ ಅಂತಕ್ಕಂಥದ್ದು ಎಲ್ಲಿ ಸ್ಥಾಪಿಸಲಾಯಿತು ಅಂದರೆ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ಕಲ್ಕತ್ತಾದಲ್ಲಿ ಸ್ಥಾಪಿಸಲಾಯಿತು. ಇದು ಸ್ವಾತಂತ್ರ್ಯ ಬರುವುದಕ್ಕಿಂತ ಮುಂಚಿತವಾಗಿಯೇ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕಲ್ಕತ್ತಾದಲ್ಲಿ ಸ್ಥಾಪಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಇದರ ಒಂದು ಮೊದಲ ನ್ಯಾಯಾಧೀಶರು ಯಾರಾಗಿದ್ದರು, ಸುಪ್ರೀಂ ಕೋರ್ಟ್ನ ಮೊದಲ ನ್ಯಾಯಾಧೀಶರು ಯಾರಾಗಿದ್ದರು ಅಂದರೆ ಎಲಿಜಾ ಇಂಪೆ ಅಂತಕ್ಕಂಥವ್ರು. ಇವರು ಬ್ರಿಟಿಷ್ ಒಬ್ಬ ನ್ಯಾಯಾಧೀಶರಾಗಿದ್ದರು ಅಂತಕ್ಕಂಥದ್ದು. ಎಲಿಜಾ ಇಂಪೆ ಅವರು ಭಾರತದಲ್ಲಿ ಸ್ಥಾಪನೆಗೊಂಡ ಸುಪ್ರೀಂ ಕೋರ್ಟ್ನ ಮೊದಲ ನ್ಯಾಯಾಧೀಶರು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಹಾಗೆ ಭಾರತದಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಅಡಿಯಲ್ಲಿ ಫೆಡ್ರಲ್ Court ಅಂತಕ್ಕಂಥದ್ದು ಫೆಡರಲ್ Court ಅಂತಕ್ಕಂಥದ್ದು ನವದೆಹಲಿಯಲ್ಲಿ ಸ್ಥಾಪಿಸಲಾಯಿತು. ಅದು ಸಾವಿರದ ಒಂಬೈನೂರ ಮೂವತ್ತೇಳು ಅಕ್ಟೋಬರ್ ಒಂದರಿಂದ ಸ್ಥಾಪಿಸಲಾಯಿತು ಅಂತಕ್ಕಂಥದ್ದು. ಈ ಕಾಯ್ದೆ ಅನುಸಾರವಾಗಿ ಇದನ್ನು ಸಾವಿರದ ಒಂಬೈನೂರ ಮೂವತ್ತೇಳು ಅಕ್ಟೋಬರ್ ಒಂದರಂದು ನವದೆಹಲಿಯಲ್ಲಿ ಎಸ್ ನವದೆಹಲಿಯಲ್ಲಿ ಸ್ಥಾಪಿಸಲಾಯಿತು. ಯಾವುದು ಫೆಡರಲ್ Court ಅಂತೇಳಿ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ.
ಸ್ವಾತಂತ್ರ್ಯದ ನಂತರ ಸುಪ್ರೀಂಕೋರ್ಟ್ ಅಂತಕ್ಕಂಥದ್ದು. ಎಸ್, ಸ್ವಾತಂತ್ರ್ಯದ ನಂತರ ಸುಪ್ರೀಂಕೋರ್ಟ್ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೆಂಟರಿಂದ ಕಾರ್ಯಾರಂಭ ಮಾಡಲು ಆರಂಭಿಸಿತ್ತು. ಅದು ನವದೆಹಲಿಯಲ್ಲಿ ಅಂತಕ್ಕಂಥದ್ದು. ಸ್ವಾತಂತ್ರ್ಯ ನಂತರ ಸುಪ್ರೀಂಕೋರ್ಟ್ ಯಾವಾಗ ರಚನೆ ಆಯಿತು ಅಂದರೆ ಪೂರ್ಣ ಪ್ರಮಾಣದ ಭಾರತೀಯ ಒಂದು ಸಂವಿಧಾನಕ್ಕೆ ಅನುಗುಣವಾಗಿ ರಚನೆ ಆಗಿರ್ತಕ್ಕಂಥದ್ದು ಯಾವಾಗ ಅಂದರೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತೆಂಟರಿಂದ ನವದೆಹಲಿಯಲ್ಲಿ ಸುಪ್ರೀಂಕೋರ್ಟ್ ಕಾರ್ಯಾರಂಭ ಮಾಡುತ್ತೆ. ಹಾಗೆ ಸುಪ್ರೀಂ ಕೋರ್ಟನ್ನು ಸಂವಿಧಾನದ ರಕ್ಷಕ ಎಂದು ಕರೆಯಲಾಗುತ್ತದೆ. ಭಾರತದ ಸುಪ್ರೀಂ ಕೋರ್ಟನ್ನು ಏನು ಕರೆಯಲಾಗ್ತದೆ? ಸಂವಿಧಾನದ ರಕ್ಷಕ ಅಂಥೇಳಿ, ಸಂವಿಧಾನದ ರಕ್ಷಕ ಅಂಥೇಳಿ ಸುಪ್ರೀಂ ಕೋರ್ಟ್ನ ಕರೆಯಲಾಗುತ್ತದೆ. ಹಾಗೆ ನೂರ ಇಪ್ಪತ್ತ್ನಾಲ್ಕನೇ ವಿಧಿ ಅನುಸಾರ ವಿಧಿಯು ಮುಖ್ಯ ನ್ಯಾಯಾಧೀಶರು ಹಾಗೂ ಇತರೆ ನ್ಯಾಯಾಧೀಶರನ್ನೊಳಗೊಂಡ ಸುಪ್ರೀಂ ಕೋರ್ಟ್ ಇರಬೇಕಂತಕ್ಕಂಥದ್ದು ಯಾವ ವಿಧಿ ಹೇಳುತ್ತೆ ಅಂದರೆ ಅದು ನೂರ ಇಪ್ಪತ್ತ್ನಾಲ್ಕನೇ ವಿಧಿ ಅಂತಕ್ಕಂಥದ್ದು. ಇವರೆಲ್ಲರೂ ಕೂಡ ಮುಖ್ಯ ನ್ಯಾಯಾಧೀಶರು ಮತ್ತು ಇತರೆ ನ್ಯಾಯಾಧೀಶರು ರಾಷ್ಟ್ರಪತಿಯವರಿಂದ ನೇಮಕವಾಗುತ್ತಾರೆ ಅಂತಕ್ಕಂಥದ್ದು. ಯಾರಿಂದ ನೇಮಕವಾಗ್ತಾರೆ? ಭಾರತದ ರಾಷ್ಟ್ರಪತಿಯವರಿಂದ ನೇಮಕವಾಗುತ್ತಾರೆ. ಪ್ರಸ್ತುತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಸಂಖ್ಯಾಬಲ ಎಷ್ಟು ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಸಂಖ್ಯಾಬಲ ಎಷ್ಟು ಅಂತಕ್ಕಂಥದ್ದು ನೋಡೋದಾದರೆ ಎಸ್ ನೋಡ್ತಾ ಇದ್ದೀವಿ ಒನ್ ಪ್ಲಸ್ ತರ್ಟಿ ತ್ರೀ ಅಂತಕ್ಕಂಥ ಒಟ್ಟು ಮೂವತ್ತ್ನಾಲ್ಕು ಜನ ನ್ಯಾಯಾಧೀಶರು ಇರ್ತಕ್ಕಂಥದ್ದು. ಒಬ್ಬರು ಮುಖ್ಯ ನ್ಯಾಯಾಧೀಶರು, ಇನ್ನು ಉಳಿದ ಮೂವತ್ತ್ಮೂರು ಇತರೆ ನ್ಯಾಯಾಧೀಶರನ್ನೊಳಗೊಂಡು ಒಟ್ಟು ಮೂವತ್ತ್ನಾಲ್ಕು ಸಂಖ್ಯಾಬಲವನ್ನು ಸುಪ್ರೀಂ ಕೋರ್ಟ್ ಹೊಂದಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ರಾಷ್ಟ್ರಪತಿಯವರು ಪ್ರಮಾಣ ವಚನ ಬೋಧಿಸುತ್ತಾರೆ. ಎಸ್ ನೋಡ್ತಾ ಇದ್ದೀರಿ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಭಾರತದ ರಾಷ್ಟ್ರಪತಿಯವರು ಏನು ಮಾಡ್ತಾರೆ, ಆಯ್ಕೆಯಾದ ನಂತರ ಅವರಿಗೆ ಪ್ರಮಾಣ ವಚನವನ್ನು ಬೋಧಿಸುತ್ತಾರೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಅದೇ ರೀತಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು ಅಂತಕ್ಕಂಥದ್ದು ಕೇಳ್ತಾ ಹೋಗ್ತಾರೆ. ಎಷ್ಟು ಅಂದರೆ ಅರವತ್ತೈದು ವರ್ಷಗಳು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು ಅಂದರೆ ಅರವತ್ತೈದು ವರ್ಷಗಳು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್ ಹಾಗೆ ನೋಡ್ತಾ ಇದ್ದೀವಿ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಹುದ್ದೆ ಏಕಕಾಲದಲ್ಲಿ ಖಾಲಿಯಾದರೆ ಭಾರತದಲ್ಲಿ ಅಥವಾ ಆ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು ಅಂದರೆ ಭಾರತದಲ್ಲಿ ಸುಪ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅಂದರೆ ರಾಷ್ಟ್ರಪತಿಗಳು ಉಪರಾಷ್ಟ್ರಪತಿಗಳ ಹುದ್ದೆ ಏಕಕಾಲ ಏಕಕಾಲದಲ್ಲಿ ಖಾಲಿಯಾದರೆ ಆ ಒಂದು ಹುದ್ದೆಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಹಂಗಾಮಿ ರಾಷ್ಟ್ರಪತಿಗಳಾಗಿ, ಎಸ್ ನೋಡ್ತಾ ಇದ್ರಿ, ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸುತ್ತಾರೆ ಅಂತಕ್ಕಂಥದ್ದು. ಸರ್ಕಾರ ಅಥವಾ ರಾಷ್ಟ್ರಾಧ್ಯಕ್ಷರ ಆಯ್ಕೆ ಆಗುವವರೆಗೆ ಏನು ಮಾಡ್ತಾರೆ, ಮುಖ್ಯ ನ್ಯಾಯಾಧೀಶರು ಏನು ಮಾಡ್ತಾರೆ, ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ರಾಷ್ಟ್ರಪತಿಯವರಿಗೆ ರಾಜೀನಾಮೆ ಸಲ್ಲಿಸುತ್ತಾರೆ ಅಂತಕ್ಕಂಥದ್ದು. ಇವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಯಾರಿಗೆ ರಾಜೀನಾಮೆ ಸಲ್ಲಿಸುತ್ತಾರೆ ಅಂತಕ್ಕಂಥ ಪ್ರಶ್ನೆ ಕೇಳಿದ್ರು ಕೂಡ ಅದು ಕೂಡ ರಾಷ್ಟ್ರಪತಿಯವರಿಗೆ. ಆಯ್ಕೆಯಾಗೋದು ಕೂಡ ರಾಷ್ಟ್ರಪತಿಯವರಿಗೆ, ಪ್ರಮಾಣ ವಚನ ಕೂಡ ರಾಷ್ಟ್ರಪತಿಯವರೇ ಬೋಧಿಸ್ತಾರೆ. ಹಾಗೆ ಕೊನೆಯದಾಗಿ ರಾಜೀನಾಮೆ ಪತ್ರ ಕೂಡ ರಾಷ್ಟ್ರಪತಿಯವರಿಗೆ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ಮುಖ್ಯ ನ್ಯಾಯಮೂರ್ತಿಗಳು. ಮುಖ್ಯವಾಗಿ ಗಮನಿಸ್ಬೋದು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಇರ್ತಕ್ಕಂಥ ಅರ್ಹತೆಗಳೇನು ಅಂತಕ್ಕಂಥದ್ದು ನೋಡೋದಾದರೆ ಇವೆಲ್ಲವೂ ಕೂಡ ಒಂದು ಕೆ ಕೆ ಎಸ್ ಲೆವೆಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಆ ಆಯ್ಕೆಗಳನ್ನು ಕೊಟ್ಬಿಟ್ಟು ಅವುಗಳನ್ನು ಗುರುತಿಸ್ತಕ್ಕಂಥದ್ದು ಹೇಳಿರ್ತಾರೆ. ಇಲ್ಲಿ ನ್ಯಾಯಾಧೀಶರ ಅರ್ಹತೆಗಳೇನು, ನ್ಯಾಯ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆ ಆಗಲು ಅಂತಕ್ಕಂಥದ್ದು ನೋಡೋದಾದರೆ ರಾಷ್ಟ್ರಪತಿ ದೃಷ್ಟಿಯಲ್ಲಿ ಉತ್ತಮ ಜ್ಞಾನವನ್ನು ಹೊಂದಿರುವವರು ಆಗಿರಬೇಕು ಅಂತಕ್ಕಂಥ ಒಂದು ಪಾಯಿಂಟ್ ಇದೆ. ಎಸ್, ಏನು ರಾಷ್ಟ್ರಪತಿಯವರ ದೃಷ್ಟಿಯಲ್ಲಿ ಏನಾಗಿರಬೇಕು, ಉತ್ತಮ ಪಂಡಿತನಾಗಿರಬೇಕು, ಉತ್ತಮ ಜ್ಞಾನವನ್ನು ಹೊಂದಿರುವವನಾಗಿರಬೇಕು, ಅಂಥವರನ್ನು ಆಯ್ಕೆ ಮಾಡಲಾಗುತ್ತೆ. ಹಾಗೆ ಹತ್ತು ವರ್ಷಗಳ ಕಾಲ ಹತ್ತು ವರ್ಷಗಳ ಕಾಲ ವಕೀಲ ವೃತ್ತಿಯನ್ನು ನಿರ್ವಹಿಸಿದವರಾಗಿರಬೇಕು, ಅಥವಾ ಐದು ವರ್ಷಗಳ ಕಾಲ ಐದು ವರ್ಷಗಳ ಕಾಲ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಬೇಕು, ಅಥವಾ ಹೈಕೋರ್ಟ್ಗಳಲ್ಲಿ ಏನಾಗಿರಬೇಕು, ಐದು ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿರಬೇಕು. ಇವೆರಡನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಹಾಗೆ ಕೊಲಿಜಿಯಂ ಅಂತಕ್ಕಂಥದ್ದು, ಕೊಲಿಜಿಯಂ ಅಂತೇಳಿ ಇದು ಕೇಳಿರ್ತೀರಿ, ನ್ಯಾಯಮೂರ್ತಿಗಳ ಆಯ್ಕೆಯ ಸಮಿತಿಗೆ ಕೊಲಿಜಿಯಂ ಅಂತೇಳಿ ಕರೆಯಲಾಗ್ತದೆ. ಈ ಆಯ್ಕೆಯ ಸಮಿತಿಯಲ್ಲಿ ಎಷ್ಟು ಜನ ಇರ್ತಾರೆ ಅಂದರೆ ಎಸ್ ನಾಲ್ಕು ಜನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ನಾಲ್ಕು ಜನ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು, ಹಾಗೆ ಒಬ್ಬರು ಮುಖ್ಯ ನ್ಯಾಯಮೂರ್ತಿಗಳು, ಒಟ್ಟು ಐದು ಜನಗಳು ಇರ್ತಕ್ಕಂಥದ್ದು. ಕೊಲಿಜಿಯಂನಲ್ಲಿ ಎಷ್ಟು ಜನ ಇರ್ತಾರೆ ಆಯ್ಕೆ ಸಮಿತಿಯಲ್ಲಿ ಅಂದರೆ ಒಟ್ಟು ಐದು ಜನ ಇರ್ತಾರೆ. ಒಬ್ಬರು ಮುಖ್ಯ ನ್ಯಾಯಮೂರ್ತಿಗಳು, ಹಾಗೆ ಇನ್ನುಳಿದ ನಾಲ್ಕು ಜನ ಇತರೆ ನ್ಯಾಯಾಧೀಶರನ್ನು ಒಳಗೊಂಡು ಐದು ಜನ ಜನರ ಒಂದು ಆಯ್ಕೆ ಸಮಿತಿಗೆ ಕೊಲಿಜಿಯಂ ಅಂಥೇಳಿ ಕರೆಯಲಾಗುತ್ತೆ. ಸುಪ್ರೀಂ ಕೋರ್ಟ್ ರಚನೆ ಅದರ ಅಧಿಕಾರ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಕಾನೂನು ಮಾಡುವ ಅಧಿಕಾರ ಯಾರಿಗಿದೆ ಅಂತೇಳಿ ಪ್ರಶ್ನೆ ಕೇಳಿದ್ರೆ, ಸುಪ್ರೀಂ ಕೋರ್ಟ್ ರಚನೆ ಅದರ ಅಧಿಕಾರದ ವ್ಯಾಪ್ತಿಗೆ ಸಂಬಂಧಿಸಿದ ಕಾನೂನು ಮಾಡುವ ಅಧಿಕಾರ ಯಾರಿಗಿದೆ ಅಂದರೆ ಭಾರತದ ಸಂಸತ್ತಿಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಭಾರತದ ಸಂಸತ್ತಿಗೆ ಸುಪ್ರೀಂ ಕೋರ್ಟ್ನ ಅಧಿಕಾರ ವ್ಯಾಪ್ತಿ ಹಾಗೂ ಕಾನೂನು ಮಾಡುವ ಅಧಿಕಾರ ಸಂಸತ್ತಿಗೆ, ಭಾರತದ ಸಂಸತ್ತಿಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಹಾಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಮಹಾಭಿಯೋಗದ ಮೂಲಕ ತೆಗೆದುಹಾಕಲಾಗುತ್ತದೆ. ಹೌದು, ಎಸ್, ಮಹಾಭಿಯೋಗದ ಮೂಲಕ ತೆಗೆದುಹಾಕಲಾಗುತ್ತದೆ. ಯಾವ ವಿಧಿ ಹೇಳುತ್ತೆ ಅಂದರೆ ನೂರ ಇಪ್ಪತ್ನಾಲ್ಕು ನಾಲ್ಕನೇ ಉಪವಿಧಿಯಡಿಯಲ್ಲಿ ಈ ಒಂದು ವಿಚಾರವನ್ನು ಹೇಳಲಾಗುತ್ತೆ.
ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಆದರೂ ಕೂಡ ಅವರನ್ನು ಮಹಾಭಿಯೋಗದ ಮೂಲಕ ತೆಗೆದುಹಾಕಲಾಗುತ್ತೆ. ಅವರು ಯಾವುದಾದರೂ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ಗೊತ್ತಾದರೆ ಈ ಒಂದು ನಿಯಮವನ್ನು ಉಲ್ಲಂಘನೆ ಆದಲ್ಲಿ ಮಹಾಭಿಯೋಗ ಅಂತಕ್ಕಂಥ ಒಂದು ಕ್ರಮವನ್ನು ಉಪಯೋಗಿಸಿ ಅವರನ್ನು ತೆಗೆದುಹಾಕಬಹುದು. ಅದರ ವಿಧಿ ಯಾವುದು ಹೇಳುತ್ತೆ ಅಂದರೆ ನೂರ ಇಪ್ಪತ್ತ್ನಾಲ್ಕು ನಾಲ್ಕನೇ ಉಪವಿಧಿಯಡಿಯಲ್ಲಿ ಇದನ್ನು ಪ್ರಸ್ತಾಪಿಸಲಾಗಿದೆ ಅಂತಕ್ಕಂಥದ್ದು. ಎಸ್, ಮುಂದುವರೆದು ನೋಡ್ತಾ ಇದ್ವಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಅಧಿಕಾರಗಳೇನು ಅಂತಕ್ಕಂಥದ್ದು. ಮುಖ್ಯವಾಗಿರ್ತಕ್ಕಂಥವು ಮಾತ್ರ ಇಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ. ಮೊದಲನೇದಾಗಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ವಿವಾದಗಳು ಅಂತಕ್ಕಂಥ, ಕೇಂದ್ರ ಹಾಗೂ ರಾಜ್ಯಗಳ ನಡುವೆ ಬರ್ತಕ್ಕಂಥ ವಿವಾದಗಳು ಏನು ಮಾಡ್ತದೆ ಅದು ಸುಪ್ರೀಂ ಕೋರ್ಟ್ ಬಗೆಹರಿಸ್ತಕ್ಕಂಥದ್ದು. ಕೆಲವೊಂದಿಷ್ಟು ಸರ್ಕಾರಗಳ ನಡುವೆ ವಿವಾದಗಳಾಗಿರ್ತಕ್ಕಂಥದ್ದಾಗಿರ್ಬೋದು. ಹಾಗೆ ಕೆಲವೊಂದು ವಿಚಾರಗಳನ್ನು ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ನಲ್ಲೇ ಬಗೆಹರಿಸ್ತಕ್ಕಂಥದ್ದು. ಹಾಗೆ ರಾಜ್ಯ ರಾಜ್ಯಗಳ ನಡುವಿನ ವಿವಾದಗಳು, ಈಗ ನದಿ ವಿವಾದವಾಗಿರ್ಬೋದು ಅಥವಾ ಗಡಿ ವಿವಾದಗಳಾಗಿರ್ಬೋದು, ಹೀಗೆ ಆ ವಿಚಾರಗಳನ್ನು ಏನು ಮಾಡ್ತಾರೆ ಸುಪ್ರೀಂ ಕೋರ್ಟ್ನಲ್ಲೇ ಒಂದು ನ್ಯಾಯ ವಿವಾದವನ್ನು ಬಗೆಹರಿಸ್ತಕ್ಕಂಥದ್ದು ಯಾವುದು ಈ ಒಂದು ಅಧಿಕಾರ ಕೂಡ ಸುಪ್ರೀಂ ಕೋರ್ಟ್ಗಿದೆ ಅಂತಕ್ಕಂಥದ್ದು. ರಾಜ್ಯ ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸ್ತಕ್ಕಂಥದ್ದು ಯಾವುದು ಸುಪ್ರೀಂ ಕೋರ್ಟ್ ಅಂತಕ್ಕಂಥದ್ದು. ಹಾಗೆ ರಾಷ್ಟ್ರಪತಿ ಉಪರಾಷ್ಟ್ರಪತಿಗಳ ಚುನಾವಣೆಗೆ ಸಂಬಂಧಿಸಿದ ವಿವಾದಗಳು ಅಂತಕ್ಕಂಥದ್ದು. ಆವಾಗಲೇ ಹೇಳಿದ್ವಿ, ಒಂದು ವೇಳೆ ಉಪರಾಷ್ಟ್ರಪತಿ ರಾಷ್ಟ್ರಪತಿಗಳ ಅಧಿಕಾರ ಏಕಕಾಲದಲ್ಲಿ ಖಾಲಿಯಾದಾಗ ಅಲ್ಲಿ ಇವರ ವಿವೇಚನಾ ಶಕ್ತಿಯಿಂದ ಇವರೇ ಆ ಒಂದು ಹಂಗಾಮಿ ಉಪ ಅಧ್ಯಕ್ಷರಾಗಿ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದಾಗಿರ್ಬೋದು. ಅಥವಾ ರಾಷ್ಟ್ರಪತಿ ಉಪರಾಷ್ಟ್ರಪತಿಗಳ ಚುನಾವಣೆಗಳಲ್ಲಿ ಗೊಂದಲಗಳು ಉಂಟಾದರೆ ಸುಪ್ರೀಂ ಕೋರ್ಟ್ಗಳಲ್ಲಿ ಅದರ ಇತ್ಯರ್ಥವನ್ನು ಮಾಡಲಾಗುತ್ತದೆ ಅಂತಕ್ಕಂಥದ್ದು. ಇನ್ನು ಸಂವಿಧಾನವನ್ನು ಅರ್ಥೈಸುವ ಅಧಿಕಾರ, ಭಾರತದ ಸಂವಿಧಾನವನ್ನು ಅರ್ಥೈಸುವ ಅಧಿಕಾರ, ಸಂವಿಧಾನದ ರಕ್ಷಕ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಕರೆಯಲಾಗ್ತದೆ. ಅದನ್ನು ಅರ್ಥೈಸುವ ಅಧಿಕಾರ ಸುಪ್ರೀಂ ಕೋರ್ಟಿಗಿದೆ ಅಂತಕ್ಕಂಥದ್ದು. ಇವೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಅಧಿಕಾರಗಳು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಒಂದಿಷ್ಟು ಕೀ ಹೈಲೈಟ್ಸ್ಗಳನ್ನು ನೋಡ್ತಾ ಹೋಗೋಣ. ಕೀ ಹೈಲೈಟ್ಸ್ಗಳಂದರೆ ಪದೇ ಪದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೋತ್ತರಗಳಾಗಿರ್ಬೋದು. ನಾನು ಡೈರೆಕ್ಟ್ ಇಲ್ಲಿ ಉತ್ತರಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಮೂವತ್ತೆರಡು ಮತ್ತು ನೂರ ಮೂವತ್ತೊಂಬತ್ತನೇ ವಿಧಿಗಳು ಮೂಲಭೂತ ಹಕ್ಕುಗಳ ರಕ್ಷಿಸಲು ಹೊರಡಿಸುವ ರೀಟ್ಗಳಾಗಿವೆ ಅಂತಕ್ಕಂಥದ್ದು. ಎಸ್, ಇಲ್ಲಿ ನೋಡ್ತಾ ಇದ್ದೀವಿ, ಮೂಲಭೂತ ಹಕ್ಕುಗಳನ್ನು ರಕ್ಷಣೆಗೆ ಇರ್ತಕ್ಕಂಥ ರೀಟ್ಗಳ ಯಾವುವು ಅಂತ ಕೇಳಿದ್ರೆ ಮೂವತ್ತೆರಡು ಮತ್ತು ನೂರ ಮೂವತ್ತೊಂಬತ್ತನೇ ವಿಧಿಗಳು ಮೂಲಭೂತ ಹಕ್ಕುಗಳನ್ನು ರಕ್ಷಿಸಲು ಹೊರಡಿಸುವ ರೀಟ್ಗಳಾಗಿವೆ ಅಂತಕ್ಕಂಥದ್ದು. ಮೋಸ್ಟ್ ಇಂಪಾರ್ಟೆಂಟಾಗಿ ಮೂವತ್ತೆರಡನೇ ವಿಧಿ ಹಾಗೂ ನೂರ ಮೂವತ್ತೊಂಬತ್ತನೇ ವಿಧಿಗಳು ಅಂತಕ್ಕಂಥದ್ದು.
ಹಾಗೆ ನೂರ ಮೂವತ್ತೆರಡನೇ ವಿಧಿ ಅಂತಕ್ಕಂಥದ್ದು, ಇದರ ಅಡಿಯಲ್ಲಿ ಉಚ್ಚ ನ್ಯಾಯಾಲಯ ಹಾಗೂ ಇತರೆ ನ್ಯಾಯಾಧೀಕರಣಗಳ ತೀರ್ಪುಗಳನ್ನು ಪ್ರಶ್ನಿಸಿ ಯಾವುದೇ ವ್ಯಕ್ತಿ ಮೇಲ್ಮನವಿ ಸಲ್ಲಿಸಬಹುದು. ನೂರ ಮೂವತ್ತೆರಡನೇ ವಿಧಿ ಅನುಸಾರ ಕೆಳಗಿನ ನ್ಯಾಯಾಲಯಗಳು, ಹೈಕೋರ್ಟ್ಗಳಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ, ನಿಮಗೆ ನ್ಯಾಯ ಸಿಗಲಿಲ್ಲ ಅಂದಾಕರ ಆ ಒಂದು ನ್ಯಾಯಾಧೀಕರಣಗಳ ತೀರ್ಪುಗಳನ್ನು ಪ್ರಶ್ನಿಸಿ ನೀವು ಸುಪ್ರೀಂ ಕೋರ್ಟ್ಗೆ ಅರ್ಜಿಗಳನ್ನು ಅಥವಾ ಮೇಲ್ಮನವಿಯನ್ನು ಸಲ್ಲಿಸಬಹುದಾಗಿರ್ತಕ್ಕಂಥ ವಿಧಿ ಯಾವುದು ಅಂದರೆ ನೂರ ಮೂವತ್ತೆರಡನೇ ವಿಧಿ ಅದರ ಬಗ್ಗೆ ಹೇಳುತ್ತೆ ಅಂತಕ್ಕಂಥದ್ದು. ಹಾಗೆ ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶ ಯಾರು ಅಂತ ಕೇಳ್ತಾರೆ. ಮಹಿಳೆ ನ್ಯಾಯಾಧೀಶರು ಯಾರು ಅಂತಕ್ಕಂಥದ್ದು. ಎಸ್, ಫಾತಿಮಾ ಬಿಬಿ ಅಂತಕ್ಕಂಥವ್ರು. ಎಸ್, ಫಾತಿಮಾ ಬಿಬಿ ಅವರು ಇವರು ಸುಪ್ರೀಂ ಕೋರ್ಟ್ನ ಮೊದಲ ನ್ಯಾಯಾಧೀಶರು ಅಂತಕ್ಕಂಥ ಖ್ಯಾತಿಗೆ ಭಾಜನರಾಗಿದ್ದಾರೆ. ಹಾಗೆ ಸುಪ್ರೀಂ ಕೋರ್ಟ್ಗೆ ನೇರವಾಗಿ ವಕೀಲ ವೃತ್ತಿಯಿಂದ ಎಸ್ ವಕೀಲ ವೃತ್ತಿಯಿಂದ ನ್ಯಾಯಾಧೀಶೆಯಾಗಿ ಆಯ್ಕೆಯಾದ ಮೊದಲ ಮಹಿಳೆ ಯಾರು? ಇಂದು ಮಲ್ಹೋತ್ರಾ ಅಂತಕ್ಕಂಥವ್ರು. ಎಸ್, ನೋಡ್ತಾ ಇದ್ದೀರಿ, ನಾವು ಆವಾಗಲೇ ನೋಡಿದ್ದೀವಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಬೇಕಾದ್ರೆ ಅರ್ಹತೆಗಳೇನು ಅಂತಕ್ಕಂಥದ್ದು. ಅವರು ಕೆಳ ನ್ಯಾಯಾಲಯಗಳಲ್ಲಿ ಐದು ವರ್ಷ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿರಬೇಕು ಅಥವಾ ಹತ್ತು ವರ್ಷಗಳ ಕಾಲ ವಕೀಲ ವೃತ್ತಿಯನ್ನು ನಿರ್ವಹಿಸಿರಬೇಕು ಅಂತಕ್ಕಂಥದ್ದು. ಇಲ್ಲಿ ಏನಾಗಿದೆ, ವಕೀಲ ವೃತ್ತಿಯಿಂದ ಡೈರೆಕ್ಟಾಗಿ ವಕೀಲ ವೃತ್ತಿಯಿಂದ ನ್ಯಾಯಾಧೀಶರಾಗಿರ್ತಕ್ಕಂಥ ಮೊದಲ ಮಹಿಳೆ ಯಾರು ಅಂದರೆ ಇಂದು ಮಲ್ಹೋತ್ರಾ ಅಂತಕ್ಕಂಥವ್ರು ಗಮನಿಸ್ತಾ ಇದ್ದೀರಿ. ಸುಪ್ರೀಂ ಕೋರ್ಟ್ನ ಮೊದಲ ಮುಖ್ಯ ನ್ಯಾಯಾಧೀಶರು ಯಾರು ಅಂತಕ್ಕಂಥದ್ದು. ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಯಾರು ಅಂತ ಕೇಳ್ತಾರೆ, ಅದು ಎಚ್ ಜೆ ಕಾನಿಯಾ ಅಂತಕ್ಕಂಥವ್ರು. ಎಸ್ ಎಚ್ ಜೆ ಕಾನಿಯಾರವರು ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಅಂತಕ್ಕಂಥದ್ದು. ಹಾಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಆದ ಮೊದಲ ಕನ್ನಡಿಗ ಯಾರು ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟ್ನ ಮೊಟ್ಟ ಮೊದಲ ನ್ಯಾಯಾಧೀಶರಾದ ಕನ್ನಡಿಗ ಯಾರು ಅಂತ ಕೇಳ್ತಾರೆ, ಇ ಎಸ್ ವೆಂಕಟರಾಮಯ್ಯ ಅಂತಕ್ಕಂಥವ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮೊದಲ ಕನ್ನಡಿಗ ಅಂತಕ್ಕಂಥದ್ದು ಇದು ಗಮನಿಸ್ತಾ ಇದ್ದೀರಿ. ಹಾಗೆ ಸುಪ್ರೀಂ ಕೋರ್ಟ್ನ ನಲವತ್ತೆಂಟನೇ ನ್ಯಾಯಾಧೀಶರು ಯಾರು ಅಂತಕ್ಕಂಥ ಪ್ರಶ್ನೆ ಕೇಳಿದ್ರು ಕೇಳ್ಬೋದು. ಎಂಟು ನಲವತ್ತೆಂಟನೇ ನ್ಯಾಯಾಧೀಶರು ಯಾರಂದರೆ ಎನ್ ವಿ ರಮಣ ಅಂತಕ್ಕಂಥವ್ರು. ಎಸ್, ನೋಡ್ತಾ ಇದ್ದೀರಿ, ಎನ್ ವಿ ರಮಣ ಅಂತಕ್ಕಂಥವ್ರು. ಹಾಗೆ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರಿದ್ದಾರೆ ಅಂದರೆ ಉದಯ್ ಉಮೇಶ್ ಲಲಿತ್ ಅಂತಕ್ಕಂಥವ್ರು. ಉದಯ್ ಉಮೇಶ್ ಲಲಿತ್ ಅಂತಕ್ಕಂಥವ್ರು ಪ್ರಸ್ತುತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಗಮನಿಸ್ತಾ ಇದ್ದೀರಿ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಚಲಿತ ಘಟನೆಯಲ್ಲಿ ಕೂಡ ಈ ಒಂದು ಟಾಪಿಕ್ ಅನ್ವಯ ಆಗುತ್ತೆ. ಯಾಕಂದರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಹೈಕೋರ್ಟ್ ನ್ಯಾಯಾಧೀಶರು ಆವಾಗವಾಗ ಚೇಂಜ್ ಆಗ್ತಾನೆ ಇರ್ತಾರೆ. ಅವುಗಳು ಕೂಡ ಪಾಯಿಂಟ್ಗಳು ನೆನಪಿಟ್ಕೊಂಡಿರಬೇಕು. ಆ ಒಂದು ರೀಸೆಂಟ್ ಇಯರ್ದಲ್ಲಿ ನಡೀತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಏನಾದರೂ ಚೇಂಜಸ್ ಆಗಿದ್ದರೆ ಆ ಒಂದು ಸುಪ್ರೀಂಕೋರ್ಟ್ ಬಗ್ಗೆ ಅಲ್ಲಿ ಕೂಡ ಪ್ರಶ್ನೆಗಳು ಮಾಡ್ತಕ್ಕಂಥದ್ದು ಇರುತ್ತೆ. ಪ್ರಸ್ತುತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಯಾರಿದ್ದಾರೆ ಅಂತ ಕೇಳೋ ಚಾನ್ಸಸ್ ಇರುತ್ತೆ. ಸುಪ್ರೀಂ ಕೋರ್ಟ್ನ ಮೊಟ್ಟ ಮೊದಲ ನ್ಯಾಯಾಧೀಶರು ಯಾರಂತ ಕೇಳುತ್ತಾ ಚಾನ್ಸಸ್ ಇರುತ್ತೆ. ಮೊಟ್ಟ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರಂತ ಕೇಳತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗೆ ಇವೆಲ್ಲವೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಪ್ರಶ್ನೆಗಳಾಗಿರ್ತಕ್ಕಂಥವೆ. ನಿಮಗೆ ಒಂದಿಷ್ಟು ಐಡಿಯಾ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವುಗಳನ್ನು ಇಲ್ಲಿ ಕೊಡಲಾಗಿರ್ತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಕೊನೆ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ. ಹೊಸ ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಬರ್ತೀವಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.